ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಯಾತಕ್ಕಾಗಿ ಹೋರಾಟ? ಜೈ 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 ಭೀಮ್, ಜೈ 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 ಭೀಮ್.
ಸತೀಶ್ ಕುಮಾರ್, ಪ್ರಜಾ ವಿಮೋಚನಾ ಚಳವಳಿ ಉಪಾಧ್ಯಕ್ಷರು, ಯುವ ಘಟಕ. ಇವತ್ತಿನ ದಿನ ನಾವೇನು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಅಂದರೆ, ಪಾರ್ಶ್ವನಹಳ್ಳಿ ಗ್ರಾಮ ಸರ್ವೆ ನಂಬರ್ ನೂರ ಎಂಬತ್ತೇಳು ಬಾರ್ ಎಂಟರಲ್ಲಿ ಈ ಭೂಗಳ್ಳ ಸಿ ನಾರಾಯಣಪ್ಪ ಎಂಬ ವ್ಯಕ್ತಿ ಅವ್ರಿಗೆ ಸೇರೋದಿಲ್ಲ. ಅಂದರೆ ಮೂರು ಜನ ಅಣ್ಣ ತಮ್ಮಂದಿರು ಇರ್ತಾರೆ. ಆ ಮೂರು ಜನದಲ್ಲಿ ಒಬ್ಬರಿಗೆ ನೋ ಇಶ್ಯೂಸ್, ಮಕ್ಕಳು ಇರೋದಿಲ್ಲ. ಆ ಮಕ್ಕಳಿಲ್ಲದ ಪಕ್ಷದಲ್ಲಿ ಈ ಎರಡನೇ ಚಿಕ್ಕಣ್ಣ ಸೊನ್ನಪ್ಪು ಸಿ ನಾರಾಯಣಪ್ಪ ಎಂಬುವರು ಮುಜರಾಯಿ ಇಲಾಖೆಯಿಂದ ಯಾವುದೇ ರೀತಿ ಅನುಮತಿ ಪಡೆದಿರೋದಿಲ್ಲ, ದೇವಸ್ಥಾನಗಳನ್ನ ತೆರೆದಿರ್ತಾರೆ. ಮತ್ತೆ ಅಲ್ಲಿ ಏನೋ ಇದು ಮಾಟ ಮಂತ್ರ ಮಾಡೋದ್ರ ಮುಖಾಂತರ ಫುಲ್ಲು ಕಮರ್ಷಿಯಲ್ ಮಾಡ್ಕೊಂಡಿರ್ತಾರೆ. ಈ ಅನುಮತಿ ಪಡೆದೇ ಅಲ್ಲಿ ಜನ ಸೇರಿಸೋದು, ಮತ್ತೆ ಒಂದಷ್ಟು ಭೂಗಳ್ಳರ ಬೆಂಗಳೂರಿಂದ ಒಂದಷ್ಟು ಯಾರೋ ಪೂಜಾರಿಗಳಂತೆ ಅವರು ಬ್ಯಾನರ್ ತಂದು ಅಳವಡಿಸಿ ಇಲ್ಲಿ ಅವ್ರ ನಮ್ಮ ಜಮೀನನ್ನ ಅವ್ರು ಮಾರಾಟ ಮಾಡಕ್ ಶುರು ಮಾಡಿರ್ತಾರೆ. ಇದನ್ನ ಗೊತ್ತಾದಂಥ ಪಕ್ಷದಲ್ಲಿ ನಾವು ನಾವು ಮಾನ್ಯ ಸಿವಿಲ್ ನ್ಯಾಯಾಲಯಕ್ಕೆ ಮೊರೆ ಹೋಗಿರ್ತೇವೆ. ಅಲ್ಲಿ ನಮಗೆ ಒಂದು ಸ್ಟೇ ಆರ್ಡರನ್ನ ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ನಾವು ಆ ಸ್ಟೇ ಬೋರ್ಡನ್ನು ನಾವು ಅಲ್ಲಿ ನೆಡಕ್ಕೆ ಹೋದಂಥ ಪಕ್ಷದಲ್ಲಿ ಇವರು ನಮ್ಮ ಮೇಲೆ ಏಕಾಏಕಿ ಅಲ್ಲಿಗೆ ಬಂದಿರ್ತಾರೆ. ಸಿ ನಾರಾಯಣಪ್ಪ ಮತ್ತು ಲಕ್ಷ್ಮಮ್ಮ ಮತ್ತು ಶ್ರೀಕಂಠಮೂರ್ತಿ, ರವಿಕುಮಾರ್ ಹಾಗೂ ಮಂಜುನಾಥ್ ಎಂಬ ಚಿಕ್ಕನಾರಾಯಣಪ್ಪ, ಈ ಇಷ್ಟು ಜನ ನಮ್ಮ ಮೇಲೆ ಏಕಾಏಕಿ ಅಲ್ಲಿಗೆ ಬಂದಾಗ ನಮಗೆ ಪ್ರಾಣ ಭಯ ಆಗಿದ್ದಾಗ ನಾವೇನು ಮಾಡ್ತೀವಿ, ಒನ್ ಒನ್ ಟು ಕಾಲ್ ಮಾಡಿ ಪೊಲೀಸವ್ರ ಗಮನಕ್ಕೆ ತಂದಿರ್ತೀವಿ. ಅಲ್ಲಿಂದ ಒಂದಷ್ಟು ಇಬ್ಬರು ಮೂರು ಜನ ನಮಗೆ ಸಹಾಯ ಬಂದು ಪೊಲೀಸ್ನವರು ಅಲ್ಲಿ ಸ್ಥಳದಲ್ಲಿ ಏನೇ ಘಟನೆ ನಡೀತಾ ಇದ್ರೆ ಅದನ್ನ ಬಗೆಹರಿಸಿ ಬಂದು ಠಾಣೆಗೆ ಮಾತಾಡಿ ಅಂತ ಹೇಳಿರ್ತಾರೆ. ಠಾಣೆಗೆ ಪಿ ಎಸ್ ಐ ನಮ್ಮ ಅಧಿಕಾರಿಗಳ ಸ್ಪ ಇದು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಮಾನ್ಯ ಜಿಲ್ಲಾಧಿಕಾರಿಗಳ ತಹಶೀಲ್ದಾರ್ ಮೇಡಮ್ ಅವರ ಒಂದು ಗಮನಕ್ಕೆ ತನ್ನಿ, ತದನಂತರ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಪ್ರಕಾರವಾಗಿ ನಾವು ಇವತ್ತು ಇಲ್ಲಿ ಬಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಹೋರಾಟಕ್ಕೆ ಸ್ಪಂದನೆ ಮಾಡಿ ಮಾನ್ಯ ಗ್ರೇಡ್ ಟು ತಹಶೀಲ್ದಾರ್ ಸಾಹೇಬ್ ಮೇಡಮ್ ಅವರು ಬಂದು ನಮ್ಮ ಮನವಿನ ತೆಗೆದು ತೆಗೆದುಕೊಂಡು ನಾವು ನಿಮ್ಗೆ ನ್ಯಾಯ ಒಂದು ವಾರದಲ್ಲಿ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿರ್ತಾರೆ. ಆ ಭರವಸೆ ಏನಾದರೂ ಸುಳ್ಳಾದಂಥ ಪಕ್ಷದಲ್ಲಿ ಒಂದು ಐನೂರು ತಮಟೆ ಮುಖಾಂತರ ಆ ಸದ್ದನ್ನ ಈ ಏನು ಅಧಿಕಾರಿಗಳಿದ್ದಾರೆ ಇವ್ರಿಗೆ ಕೇಳಿಸುವಂತ ಪ್ರಯತ್ನ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನಾದಂಥ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತಕ್ಕಂಥ ಎಚ್ಚರಿಕೆ ಮಾತನ್ನ ಅವ್ರಿಗೆ ನೀಡ್ತಾ ನಮ್ಮ ಮಾತಿಗೆ ವಿರಾಮ ಹೇಳ್ತಾ ಇದೀವಿ. ಪ್ರತಿಭಟನೆಯನ್ನ ಹಿಂಪಡಿತಾ ಇದೀವಿ.